ಧರ್ಮ ಧರ್ಮದ ನಡುವೆ ಗೊಂದಲವನ್ನು ಸೃಷ್ಟಿ ಮಾಡಿ ಅವರು ಚುನಾವಣೆ ಗೆಲ್ತಕ್ಕಂಥದ್ದೇ ಅವರ ಒಂದು ಪಾಯಿಂಟ್ ಅಜೆಂಡಾ ಆಗಿರ್ತಕ್ಕಂಥದ್ದು. ಯಾರನ್ನ ಅಯೋಧ್ಯೆ ಹೋಗೋರ್ನ ಹಿಡ್ಕೊಂಡವ್ರೆ, ಪ್ರೀತಿ ಇರೋರು ಅಲ್ಲಿಗೆ ಹೋಗ್ತಾರೆ, ಪ್ರೀತಿ ಇಲ್ದಾರೆ ಇಲ್ಲಿರೋ ರಾಮದೇವ್ರಿಗೆ ಕೈ ಮುಗಿತಾರೆ. ಈಗ ಲೋಕಸಭಾ ಚುನಾವಣೆ ಬರ್ತೈತೆ, ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಹಿಡ್ಕೊಬೇಕು, ಅದಕ್ಕೋಸ್ಕರ ಇವೆಲ್ಲ ಕ್ರಿಯೇಟ್ ಮಾಡ್ಕೊಂತವ್ರು. ಅಯೋಧ್ಯೆಯ ವಿಚಾರವಾಗಿ ಕೇಸ್ ದಾಖಲಾಗಿಲ್ಲ. ಹಿಂದೆ ಇದ್ದಂಥ ರೌಡಿ ಶೀಟರ್ಸ್ ಅವರು ಆ ಕೇಸ್ಗಳನ್ನೆಲ್ಲ ಹೈಕೋರ್ಟ್ ಹೈಕೋರ್ಟಲ್ಲಿ ಅವೆಲ್ಲವನ್ನು ಇತ್ಯರ್ಥಗೊಳಿಸಿ, ಅವ್ರ ಮೇಲೆ ಕ್ರಮ ಕೈಗೊಂಡು ಇತ್ಯರ್ಥಗೊಳಿಸಿ ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಅದ್ರ ಪ್ರಕಾರ ಪೊಲೀಸ್ ಇಲಾಖೆ ಕಾನೂನು ತನ್ನ ಚೌಕಟ್ಟಿನಲ್ಲಿ ಏನೇನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇದೆ. ಇದನ್ನು ಬಿ ಜೆ ಪಿಯವರು ಇದನ್ನು ವೈಭವೀಕರಿಸ್ಕೊಂಡು ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮದ ಬಗ್ಗೆ ಅವರು ಜೀವನದಲ್ಲಿ ಮಾಡಿರ್ತಕ್ಕಂಥದ್ದೇ ಆ ಕೆಲಸ. ಅಲ್ಲೆಲ್ಲೋ ಕೋಸ್ಟಲ್ ಏರಿಯಾದಾಗೆ ಇವರೇ ಒಬ್ಬ ಹಿಂದೂ ಸಾಯಿಸ್ಬಿಟ್ಟು ಅವ್ರ ಕಾರ್ಯಕರ್ತ ನಮ್ಮ ಕಾರ್ಯಕರ್ತರ ಸಾಬ್ರು ಸಾಯಿಸಿರು ಅಂತ ಹೇಳ್ಬಿಟ್ಟು ಊರೆಲ್ಲ ಡಂಗೂರ ಹೊಡೆಯೋ ಜನ ಇವರು. ಈಗ ಲೋಕಸಭಾ ಚುನಾವಣೆ ಬರ್ತೈತೆ, ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಇಟ್ಕೊಬೇಕು, ಅದಕ್ಕೋಸ್ಕರ ಇವೆಲ್ಲ ಕ್ರಿಯೇಟ್ ಮಾಡ್ಕೊಂತವ್ರು. ನಿನ್ನೆ ಅವರು ಸ್ಟೇಟ್ಮೆಂಟ್ ನೋಡಿವಲ್ಲ, ಜಿಲ್ಲಾಧ್ಯಕ್ಷ ಅವರ ರಾಜ್ಯಾಧ್ಯಕ್ಷರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್. ಯಾರನ್ನ ಅಯೋಧ್ಯೆ ಹೋಗೋರ್ನ ಹಿಡ್ಕೊಂಡವ್ರೆ, ಯಾರಿಗೆ ಹೋಗ್ಬೇಡಿ ಅಂತ ಹೇಳಿವ್ರೆ, ಹೋಗ್ಲಿ ಬಿಡಿ. ಪ್ರೀತಿ ಇರೋರು ಅಲ್ಲಿಗೆ ಹೋಗ್ತಾರೆ, ಪ್ರೀತಿ ಇಲ್ದಾರೆ ಇಲ್ಲಿರೋ ರಾಮದೇವ್ರಿಗೆ ಕೈ ಮುಗಿತಾರೆ. ಅಯೋಧ್ಯೆಗೆ ಹೋಗಿ ಕೈ ಮುಗಿದ್ರೆ ಅದು ರಾಮದೇವರಲ್ಲ, ನಾನು ನಿಂತಿರ್ತವೆ ಎಲ್ಲ ತಲೂನೇ ದೇವ್ರು ಅವನೇ ಅಂತ ಭಾವಿಸಿದ್ರೆ ಎಲ್ಲ ಕಡೆಗೂ ದೇವ್ರು ಇರ್ತಾರೆ.
ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಎಚ್ಚರಿಕೆ ನೀಡ್ತಾ ಇದೆ, ಇವತ್ತು ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಯಾರು ವಿಜಯೇಂದ್ರ ಎಚ್ಚರಿಕೆ ಕೊಡ್ತಾರೋ ಮತ್ತೊಬ್ಬ ಕೊಡ್ತಾರೋ ಅದೆಲ್ಲ ಯಾಕೆ ಕೊಡ್ತಲೇ ಇರ್ತಾರೆ, ಕೊಡ್ತಲೇ ಇರಲಿ. ಅವರು ಎಲೆಕ್ಷನ್ ಮುಗಿಯೋವರೆಗೂ ಅವ್ರು ಯಾರು ಕನ್ಸಿಡರ್ ಮಾಡ್ತಾರೆ? ಅವರು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅವರು ಅಧಿಕಾರ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಮಾಡಿದ್ವಿ ಅಂತ ಒಂದ್ಸಲ ಆತ್ಮಾವಲೋಕನ ಮಾಡ್ಕೊಬೇಕು. ಅವರು ಯಾವ್ಯಾವ ಜನಾಂಗದ ಬಗ್ಗೆ ಎಷ್ಟೆಷ್ಟು ಪಿತೂರಿ ಮಾಡಿದರು, ಯಾರ್ಯಾರು ಹೆಂಗೆ ಹೆಂಗೆ ನಡೆಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಅವರು ಒಂದು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಬೇಕು. ನಮ್ಮ ಸಂವಿಧಾನದಲ್ಲಿ ಎಲ್ಲರೂ ಇರಲಿಕ್ಕೆ, ಎಲ್ಲರೂ ಬದುಕಲಿಕ್ಕೆ ಅವಕಾಶ ಇದೆ. ಇಲ್ಲಿ ಇರ್ತಕ್ಕಂಥವ್ರು ಯಾರನ್ನಾರು ಇಲ್ಲಿಂದ ಓಡ್ಸೋಕ್ಕಾಯ್ತಾ? ಅವರು ಹತ್ತು ವರ್ಷ ಮೋದಿ ಆ ರಾಜ್ಯ ದೇಶ ಆಳ್ಯವ್ರೆ, ಯಾರ್ಯಾರು ಈ ದೇಶ ಬಿಟ್ಟು ಓಡಿಸ್ಯವ್ರೆ? ಏನೂ ಅಲ್ಲ, ಇದು ಏನೂ ಅಲ್ಲ. ಧರ್ಮ ಧರ್ಮದ ನಡುವೆ ಗೊಂದಲವನ್ನು ಸೃಷ್ಟಿ ಮಾಡಿ ಅವರು ಚುನಾವಣೆ ಗೆಲ್ತಕ್ಕಂಥದ್ದೇ ಅವರ ಒಂದು ಪಾಯಿಂಟ್ ಅಜೆಂಡಾ ಆಗಿರ್ತಕ್ಕಂಥದ್ದು. ಮತ್ತು ಅವರಲ್ಲಿ ಯಾ ಏನು ಆರ್ ಎಸ್ ಎಸ್ ಇದೆಯೋ ಆರ್ ಎಸ್ ಎಸ್ ಅಲ್ಲಿ ಹೋಗಿ ನೀವು ನೋಡಿ, ನೀವು ಅವ್ರು ಹೇಳ್ತಕ್ಕಂಥದ್ದು ಒಂದು ಸುಳ್ಳನ್ನು ನೂರು ಸಾರಿ ಹೇಳಿ ಸತ್ಯ ಮಾಡಬೇಕು ಅನ್ನೋದೇ ಆರ್ ಎಸ್ ಎಸ್ನ ಸಿದ್ಧಾಂತ ಆಗಿರ್ತಕ್ಕಂಥದ್ದು. ಆ ಸಿದ್ಧಾಂತದ ಪ್ರಕಾರ ಯಾವ BJP ಬಾಯ್ಬಿಟ್ರು ಬರೀ ಸುಳ್ಳು ಹೇಳ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.